ಕರ್ನಾಟಕ ಸರ್ಕಾರದ ನೌಕರರಾಗಿದ್ದು KGID policy ಮಾಡಿಸಿದ್ದೀರಾ? ಹಾಗಿದ್ರೆ ನಿಮಗೊಂದು ಗುಡ್ ನ್ಯೂಸ್ ಇದೆ. ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆ ಇತ್ತೀಚೆಗೆ ಒಂದು ಅಧಿಕೃತ ಸುತ್ತೋಲೆ ಹೊರಡಿಸಿದೆ. ಬನ್ನಿ, ಅದನ್ನ ಆಳವಾಗಿ ವಿಶ್ಲೇಷಣೆ ಮಾಡಿ ಈ ಹೊಸ ಬೋನಸ್ನ ಅರ್ಥ ಏನು ಅಂತ ಸರಿಯಾಗಿ ತಿಳ್ಕೊಳ್ಳೋಣ. ಸರಿ, ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಮುಖ್ಯವಾದ ಘೋಷಣೆ ಏನು ಅನ್ನೋದ್ರಿಂದ ಶುರು ಮಾಡೋಣ. ಆಮೇಲೆ ಈ ಬೋನಸ್ ಕೊಡೋಕೆ ಕಾರಣವಾದ ಆರ್ಥಿಕ ಲೆಕ್ಕಾಚಾರಗಳನ್ನ ನೋಡೋಣ. ಹಾಗೆ ಬೋನಸ್ ದರ ಅಂದ್ರೆ ಎಷ್ಟು ಮತ್ತು ಅದು ಪಾಲಿಸಿಗೆ ಹೇಗೆ ಅನ್ವಯ ಆಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಕೊನೆಗೆ ಇದೆಲ್ಲ ನಿಜ ಅಂತ ಖಚಿತಪಡಿಸ್ಕೊಳ್ಳೋಕೆ ಅಧಿಕೃತ ದಾಖಲೆಗಳನ್ನು ನೋಡೋಣ. ಹಾಗಾದ್ರೆ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಪಾಲಿಸಿದಾರರಿಗೆ ಘೋಷಿಸಿರುವ ಬೋನಸ್ ಬಗ್ಗೆ ಮಾತಾಡೋಣ. ಇದು ನಿಜಕ್ಕೂ ಕರ್ನಾಟಕ ಸರ್ಕಾರಿ ನೌಕರರಿಗೆ ಒಂದು ಸಿಹಿ ಸುದ್ದಿ. ಹಾಗಾದ್ರೆ ಏನದು ಅಂಥ ದೊಡ್ಡ ಸುದ್ದಿ? ಬನ್ನಿ, ನೇರವಾಗಿ ವಿಷಯಕ್ಕೆ ಹೋಗೋಣ. ಅದೇನಪ್ಪಾ ಅಂದ್ರೆ, 2020ರಿಂದ 2022ರ ಅವಧಿಗೆ ರಿವರ್ಷನರಿ ಬೋನಸ್ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಸರಿ, ಈ ರಿವರ್ಷನರಿ ಬೋನಸ್ ಅಂದ್ರೇನು ತಿಳ್ಕೊಳ್ಳೋಣ ಬನ್ನಿ. ಕೇಳೋಕೆ ಈ ರಿವರ್ಷನರಿ ಬೋನಸ್ ಅನ್ನೋ ಪದ ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದ್ರೆ ಇದರ ಅರ್ಥ ತುಂಬಾನೇ ಸರಳ. ವಿಮಾ ಇಲಾಖೆಗೆ ಬಂದ ಲಾಭದಲ್ಲಿ ಒಂದು ಪಾಲನ್ನ ಪಾಲಿಸಿದಾರರ ವಿಮಾ ಮೊತ್ತಕ್ಕೆ ಸೇರಿಸಲಾಗುತ್ತೆ. ಈ ದುಡ್ಡು ಸಾಮಾನ್ಯವಾಗಿ ಪಾಲಿಸಿ ಮೆಚ್ಯೂರ್ ಆದಾಗ ಅಥವಾ ಕ್ಲೇಮ್ ಮಾಡಿದಾಗ ಸಿಗುತ್ತೆ. ಸರಿ, ಈ ಬೋನಸ್ ಕೊಡೋಕೆ ದುಡ್ಡೆಲ್ಲಿಂದ ಬಂತು? ಈ ನಿರ್ಧಾರದ ಹಿಂದೆ ಇರೋ ಲೆಕ್ಕಾಚಾರವಾದ್ರೂ ಏನು? ಅದನ್ನ ತಿಳ್ಕೊಬೇಕಂದ್ರೆ ಇಲಾಖೆಯ ಹಣಕಾಸಿನ ಫಲಿತಾಂಶಗಳನ್ನ ನೋಡ್ಬೇಕು. ನಾವು ನಂಬರ್ಸ್ ಬಗ್ಗೆ ಮಾತಾಡೋಕ್ಕೂ ಮುಂಚೆ ಈ ಮೂಲ ದಾಖಲೆಯನ್ನುಲ್ಲೇ ನೋಡಿ. ಇದು ಕೆಜಿಐಡಿಯ ಅಧಿಕೃತ ಹಣಕಾಸು ವರದಿಯ ಒಂದು ತುಣುಕು. ಮುಂದಿನ ನಮ್ಮ ಚರ್ಚೆಗೆ ಇದೇ ಆಧಾರ. ಇದರಲ್ಲಿರೋ ಪ್ರಮುಖ ಸಂಖ್ಯೆಗಳನ್ನೇ ನಾವು ಈಗ ಆಳವಾಗಿ ನೋಡಲಿದ್ದೇವೆ. ಈ ಟೇಬಲ್ ನೋಡಿ, ಇಲ್ಲೇ ವಿಷಯ ಇಂಟ್ರೆಸ್ಟಿಂಗ್ ಆಗೋದು. ಇಲಾಖೆಗೆ 19,000 ಲಕ್ಷ ರೂಪಾಯಿಗಿಂತ ಹೆಚ್ಚು ಒಟ್ಟು ಹೆಚ್ಚುವರಿ ಅಂದ್ರೆ ಸರ್ಪ್ಲಸ್ ಬಂದಿದೆ. ಆದ್ರೆ ಪಾಲಿಸಿದಾರರಿಗೆ ಅತ್ಯಂತ ಮುಖ್ಯವಾದ ಸಂಖ್ಯೆ ಇಲ್ಲಿದೆ. ಸುಮಾರು 2,524 ಲಕ್ಷ ರೂಪಾಯಿಗಳನ್ನ ನೇರವಾಗಿ ಪಾಲಿಸಿದಾರರಿಗಾಗಿಯೇ ಮೀಸಲಿಟ್ಟಿದ್ದಾರೆ. ಇದೇ ದುಡ್ಡಿಂದ ಈಗ ಬೋನಸ್ ಕೊಡ್ತಾ ಇರೋದು. ಸರಿ, ಇಲ್ಲಿವರೆಗೂ ನಾವು ದೊಡ್ಡ ಚಿತ್ರಣ ನೋಡಿದ್ವಿ. ಈಗ ಎಲ್ಲರೂ ಕೇಳ್ತಾ ಇರೋ ಪ್ರಶ್ನೆಗೆ ಬರೋಣ. ನಿಜವಾಗಿ ಬೋನಸ್ ದರ ಎಷ್ಟು ಮತ್ತು ಪ್ರತಿಯೊಬ್ಬರ ಪಾಲಿಸಿಗೆ ಅದು ಹೇಗೆ ಅನ್ವಯ ಆಗತ್ತೆ? ಹೌದು, ಎಲ್ಲರೂ ಕಾಯ್ತಾ ಇದ್ದ ಆ ನಂಬರ್ ಇಲ್ಲಿದೆ. ಘೋಷಣೆಯಾಗಿರೋ ಬೋನಸ್ ದರ ₹80. ಆದ್ರೆ ಈ ₹80 ಅಂದ್ರೆ ಏನು? ಇದು ಒಟ್ಟು ಸಿಗೋ ದುಡ್ಡಾ? ಇಲ್ಲ. ಇದ್ರರ್ಥ ವಿಮಾ ಮೊತ್ತದ ಪ್ರತಿ 1,000 ರೂಪಾಯಿಗೆ ಪ್ರತಿ ವರ್ಷಕ್ಕೆ ₹80 Bonus ಅಂತ.
ಬನ್ನಿ, ಇದನ್ನ ಇನ್ನೊಂದು ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೂರೇ ಸ್ಟೆಪ್ಸ್. ಮೊದಲನೇದಾಗಿ ಪಾಲಿಸಿಯ ವಿಮಾ ಮೊತ್ತ ಅಂದ್ರೆ ಸಮ್ ಅಶ್ಯೂರ್ಡ್ ಎಷ್ಟಿದೆ ಅಂತ ನೋಡಿ. ಎರಡನೆಯದಾಗಿ ಆ ಮೊತ್ತದ ಪ್ರತಿ 1000 ರೂಪಾಯಿಗೆ ₹80 Bonus ಸಿಗುತ್ತೆ. ಉದಾಹರಣೆಗೆ ವಿಮಾ ಮೊತ್ತ 1 ಲಕ್ಷ ರೂಪಾಯಿ ಇದ್ರೆ ಪ್ರತಿ ವರ್ಷಕ್ಕೆ ₹8,000 Bonus ಆಯಿತು. ಮತ್ತು ಮೂರನೇ ಮುಖ್ಯವಾದ ಅಂಶ ಅಂದ್ರೆ ಈ Bonus 2020ರಿಂದ 2022ರ ನಡುವೆ ಪಾಲಿಸಿ ಚಾಲ್ತಿಯಲ್ಲಿದ್ದ ಪ್ರತಿ ವರ್ಷಕ್ಕೂ ಅನ್ವಯವಾಗುತ್ತೆ. ಇದೆಲ್ಲ ಆಗಿ ಹೋದ ವರ್ಷಗಳ ಕಥೆ ಆಯ್ತು. ಆದ್ರೆ ಮುಂದೇನು? ಯೋಜನೆ ಇಲ್ಲೇ ನಿಲ್ಲಲ್ಲ. 2022ರಿಂದ 2024ಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಅಂತಾನೂ ನೋಡೋಣ. ಆದರೆ ಕಥೆ ಇನ್ನೂ ಮುಗಿದೆಯಾ? ಇಲ್ಲಿ ನಾವು ಎರಡು ಥರದ Bonus ಬಗ್ಗೆ ಅರ್ಥ ಮಾಡ್ಕೋಬೇಕು. ಇದು ತುಂಬಾ ಮುಖ್ಯ. ಈಗಾಗ್ಲೇ ಘೋಷಣೆಯಾಗಿರೋ ರಿವರ್ಷನರಿ Bonus 2020-22ರ ಅವಧಿಗೆ ಚಾಲ್ತಿಯಲ್ಲಿರೋ ಎಲ್ಲಾ ಪಾಲಿಸಿಗಳಿಗೂ ಅನ್ವಯ. ಇದರ ಜೊತೆಗೆ 2022-24ರ ಅವಧಿಗೆ ಮಧ್ಯಂತರ Bonus ಅಂತಾನೂ ಫಿಕ್ಸ್ ಮಾಡಿದ್ದಾರೆ. ಇದರ ದರನೂ ಪ್ರತಿ ಸಾವಿರಕ್ಕೆ 80 ರೂಪಾಯಿನೇ. ಆದ್ರೆ ಇದು ಆ ಅವಧಿಯಲ್ಲಿ ಮೆಚ್ಯೂರ್ ಆಗೋ ಅಥವಾ ಮರಣದ ಕ್ಲೇಮ್ ಆಗೋ ಪಾಲಿಸಿಗಳಿಗೆ ಮಾತ್ರ ಸಿಗುತ್ತೆ. ಇದರಿಂದ ಯಾರಿಗೂ Bonus ಮಿಸ್ ಆಗ್ಬಾರ್ದು ಅನ್ನೋದು ಉದ್ದೇಶ. ಸರಿ, ಇಷ್ಟೆಲ್ಲಾ ಮಾಹಿತಿ ಸಿಕ್ತು. ಆದ್ರೆ ಇದೆಲ್ಲ ನಿಜಾನಾ, ಇದು ಅಧಿಕೃತ್ನಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದು ಹೇಗೆ? ಬನ್ನಿ, ಕೊನೆಯದಾಗಿ ಅದಕ್ಕೆ ಸಾಕ್ಷಿ ನೋಡೋಣ. ಈ ಚಿತ್ರಗಳನ್ನ ನೋಡಿ. ಇವೇ ಈ ಸುತ್ತೋಲೆಯ ಅಧಿಕೃತತೆಗೆ ಸಾಕ್ಷಿ. ಎಡಗಡೆ ಈ ಘೋಷಣೆಗೆ ಅಧಿಕಾರ ಕೊಟ್ಟಿರೋ ಅಧಿಕೃತ ಸಹಿ ಇದೆ. ಬಲಗಡೆ ಈ ಆದೇಶವನ್ನ ಎಲ್ಲಾ ಸರ್ಕಾರಿ ಇಲಾಖೆಗಳಿಗೂ ಕಳಿಸಿದ್ವಿ ಅಂತ ತೋರಿಸೋ ವಿತರಣಾ ಪಟ್ಟಿ ಇದೆ. ಸೊ ಇದ್ರಲ್ಲಿ ಯಾವುದೇ ಡೌಟ್ ಬೇಡ. ಈ ಮಹತ್ವದ ಘೋಷಣೆಗೆ ಸಹಿ ಹಾಕಿರೋದು ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯ ನಿರ್ದೇಶಕರಾದ ಎಲ್ ಭಯಾಪುಳೆ, ಅಂದ್ರೆ ನೇತ್ರಾವತಿ ಎಂ ಪೂಜಾರ್ ಅವರು. ಹೀಗೆ ನಾವು ಕೆಜಿಐಡಿಯ ಹೊಸ Bonus ಬಗ್ಗೆ ಎಲ್ಲಾ ವಿವರಗಳನ್ನು ನೋಡಿದ್ವಿ. ಇದೆಲ್ಲ ನಮ್ಮನ್ನ ಒಂದು ಕೊನೆಯ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಒಂದು ಸರ್ಕಾರಿ ವಿಮಾ ಸಂಸ್ಥೆ ಹೀಗೆ ಸ್ಥಿರವಾಗಿ, ನಿರಂತರವಾಗಿ Bonus ಘೋಷಣೆ ಮಾಡ್ತಾ ಇದೆ ಅಂದ್ರೆ ಅದು ಆ ಸಂಸ್ಥೆಯ ಆರ್ಥಿಕ ಸ್ಥಿರತೆಯ ಬಗ್ಗೆ ಏನ್ ಹೇಳುತ್ತೆ? ಯೋಚಿಸಬೇಕಾದ ವಿಷಯ ಅಲ್ವಾ? ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.